ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. Chandhana smruthi ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಇವತ್ತು ಯಾರ ವಿಡಿಯೋ ಮಾಡ್ತಾಯಿದ್ದೀನಿ, ಯಾವ ವಿಡಿಯೋ ಮಾಡ್ತಾಯಿದ್ದೀನಿ ಅದಾಗಲೇ ನಿಮಗೆ ಈಗ ಗೊತ್ತಾಗಿರ್ಬೋದಲ್ವ. ನಮ್ಮ ಎಲ್ಲ ಭಾಷೆಯ ಸಂಗೀತ ಲೋಕಕ್ಕೆ ಅಮೂಲ್ಯ ಕೊಡುಗೆ ನೀಡಿದ ನಮ್ಮ ಭಾವಗಾನದ ರಾಣಿ ಅಲ್ವಾ, ಕೋಗಿಲೆ ಧ್ವನಿ ಎಂದೇ ಕರೆಯಲ್ಪಡುವ ನಮ್ಮ ಮಹಾನ್ ಗಾಯಕಿಯವರಿಗೆ ಎಷ್ಟು ಹೊಗಳಿದ್ರು ಕೂಡ ಸಾಲಲ್ಲ. ನಮ್ಮ ನಿಮ್ಮೆಲ್ಲರ ಜಾನಕಮ್ಮನ ಅವರ ಜೀವನ, ಅವರ ಅಮರವಾದ ಹಾಡುಗಳ ಬಗ್ಗೆ ಇವತ್ತು ನಮ್ಮ ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಹಾಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನೇ ನಾನು ವಿಡಿಯೋ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನನ್ನ ವಿಡಿಯೋದಲ್ಲಿ ತಕ್ಕ ಮಟ್ಟಿಗೆ ಏನೇನೋ ವಿಷಯಗಳು ಗೊತ್ತು ಅವುಗಳನ್ನೆಲ್ಲ ನಾವು ತಿಳಿದುಕೊಳ್ಳೋಣ. ಹಾಡು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಜಾನಕಮ್ಮ, ಸುಶೀಲಮ್ಮ, ವಾಣಿಯಮ್ಮ, ಲತಮ್ಮ ಇವರ ಹಾಡುಗಳೆಂದರೆ ಡಾಕ್ಟರ್ ರಾಜ್ಕುಮಾರ್, ಆಮೇಲೆ S P Balasubrahmanyam, P B Srinivas, Pantulu, ಹೀಗೆ ಹೆಸರು ಹೇಳಲಿಕ್ಕೆ ಹೋದರೆ ಇವತ್ತು ನನಗೆ ಒಂದೆರಡು ಅವರ್ ಈ ವಿಡಿಯೋಗೆ ಬೇಕಾಗುತ್ತೆ. ಹಾಗಾಗಿ ಹಳೆ ಹಾಡುಗಳು ಹಾಗೆ ಹೊಸ ಹಾಡುಗಳು ಕೂಡ ಎಲ್ಲವೂ ಚೆನ್ನಾಗಿದೆ. ಹಳೆ ಕಾಲದವರಿಗೆ ಹಳೆ ಹಾಡುಗಳು ಇಷ್ಟ ಆಗ್ತಾಯಿತ್ತು. ನಂತರದ ಹಾಡು ಒಂದು ಮತ್ತಿನ ಜನ್ರೇಷನ್ಗೆ ಅಂತಹ ಆ ಸಮಯದಲ್ಲಿ ಬಂದ ಹಾಡುಗಳು ಇಷ್ಟ ಆಗ್ತಾಯಿತ್ತು. ಆದರೆ ಈ ಹಳೆ ಹಾಡುಗಳನ್ನು ಮಾತ್ರ ಏನು ಹೇಳೋದು, ಎವರ್ ಗ್ರೀನ್ ಗೋಲ್ಡನ್ ಹಾಡು ಅಂತ ಹೇಳ್ಬೋದು. ಅದಕ್ಕೆ ಯಾವತ್ತೂ ವಯಸ್ಸಾಗಿಲ್ಲ, ಹಾಡಿಗೆ ವಯಸ್ಸಾಗಿಲ್ಲ, ಹಾಡುವ ಆ ಧ್ವನಿಗೂ ಕೂಡ ವಯಸ್ಸಾಗಿ ಇರಲಿಲ್ಲ. ಕಾಲ ಬದಲಾಗ್ತಾ ಬಂದರೂ ಕೂಡ ನಮ್ಮ ಜಾನಕಿಯಮ್ಮನ ಧ್ವನಿಯ ಚೈತನ್ಯ ಕೂಡ ಯಾವತ್ತಿಗೂ ಕಡಿಮೆ ಆಗಿ ಇರಲಿಲ್ಲ. ಅವರು 2016ಕ್ಕೇ ಈ ಒಂದು ಹಾಡುಗಳನ್ನು ಹಾಡೋದು ಮತ್ತು ಸ್ಟೇಜ್ ಕಾರ್ಯಕ್ರಮ ಕೊಡೋದನ್ನು ಕೂಡ ಬಿಟ್ಟಿದ್ದರು. ಅದಕ್ಕೆ ಕೆಲವು ಕಾರಣಗಳಿತ್ತು. ಒಂದು, ಅವರಿಗೆ ಕುಟುಂಬದ ಜೊತೆ ಕಾಲ ಕಳಿಬೇಕಾಗಿತ್ತು, ಮತ್ತೊಂದು ರೆಸ್ಟ್ ಬೇಕಾಗಿತ್ತು. ಅದು ಅಲ್ಲದೆ ಅವರಿಗೆ ಚಿತ್ರರಂಗ ಮತ್ತು ನಮ್ಮ ಏನು ಹೇಳೋದು ರಾಜಕೀಯ ಎರಡರ ಬಗ್ಗೆ ಅವರಿಗೆ ಬೇಸರ ಇತ್ತು. ಯಾಕೆಂದರೆ ಅವರಿಗೆ ಸಿಗಬೇಕಾದ ಮನ್ನಣೆ ಖಂಡಿತವಾಗಿ ಸಿಕ್ಕಿಲ್ಲ. ಅದು ನಾವೂ ಹೇಳ್ಬೋದು, ಜಾನಕಮ್ಮನಿಗೆ ಅದು ಕೂಡ ಬಹಳ ಬೇಸರ ಇತ್ತು ಅವರಿಗೆ. ಅವರು ಒಂದೊಂದು ಹಾಡುಗಳನ್ನು ಹೇಗೆ ಹಾಡಿದರು, ಅವರ ಸಾಧನೆ ಅಂದರೆ ನಾವದು ನಮಗೆ ಏನು ಹೊಗಳಲಿಕ್ಕೆ ಸಾಧ್ಯವಿಲ್ಲದಂಥದ್ದು. ಒಬ್ಬ ಏನೂ ಸಂಗೀತ ವಿದ್ಯಾಭ್ಯಾಸ ಇಲ್ಲದೆ, ಅತಿಯಾದ ವಿದ್ಯಾಭ್ಯಾಸನೂ ಇಲ್ಲದೆ ಒಂದು ಈ ಮಟ್ಟಿಗೆ ಒಂದು ಹಾಡಬೇಕು ಅವತ್ತಿನ, ಅದು ಬೇರೆ ಬೇರೆ ಭಾಷೆಯಲ್ಲಿ. ಮೂಲತಃ ಇವರು ಆಂಧ್ರ ಪ್ರದೇಶದವರು, ತೆಲುಗು ಮಾತಾಡೋರು. ಇವರು ಎಷ್ಟು ಹೇಳಿ ಕನ್ನಡ, ತಮಿಳು, ತೆಲುಗು, ಹಿಂದಿ, ತಮಿಳೆಲ್ಲ ಭಾಷೆಯಲ್ಲಿ ಹಾಡಿದಲ್ಲದೆ 17 ಇತರ ಭಾಷೆಯಲ್ಲಿ ಕೂಡ ಹಾಡಿದ್ದಾರೆ. ಅವತ್ತಿನ ಕಾಲದಲ್ಲಿ ಈ ಥರ ಬೇರೆ ಬೇರೆ ಭಾಷೆಯಲ್ಲಿ ಇಷ್ಟು ಸ್ಫುಟವಾಗಿ ಹಾಡಬೇಕಂದ್ರೆ ಅವರಿಗೆ ಎಷ್ಟೊಂದು ಅವರ ಹತ್ರ ಒಂದು ಆ ಒಂದು ಕಲೆ ಇರಬೇಕಲ್ವ. ಇವತ್ತಿಗೆ ನೋಡಿ ಟೆಕ್ನಿಕಲ್ ಎಷ್ಟೋ ಮುಂದುವರೆದಿದೆ. ಏನಾದರೂ ತಪ್ಪಿದ್ದರೂ ಯಾವ ರೀತಿ ಅದು ತಿದ್ಕೊಳ್ಬೋದು. ಅವತ್ತು ಒಬ್ಬರು ಮದ್ರಾಸಲ್ಲಿ ಕೂತು ರೆಕಾರ್ಡ್ ಮಾಡ್ತಾಯಿದ್ರೆ ಇನ್ನೊಬ್ಬರು ಬೆಂಗಳೂರಲ್ಲಿ ಕೂತು ಹಾಡು ಮಾಡಬೇಕಾಗಿತ್ತು. ಇಂಥ ಅಂತೆಲ್ಲ ಇತ್ತು.
ಆಗಿನ ಕಾಲದಲ್ಲಿ. ಆದರೆ ಅಂಥ ಬೇರೆ ಬೇರೆ ಭಾಷೆಯ ಹಾಡುಗಳನ್ನು ಅವರು ಹಾಡಿ ಎಲ್ಲ ಹಾಡುಗಳಲ್ಲಿಯೂ ಕೂಡ ಅವರು ಸೈ ಎನಿಸ್ಕೊಂಡವರು. ಹಾಗಾಗಿ ಅವರಿಗೆ ಸಿಗಬೇಕಾದ ಮನ್ನಣೆ ಸಿಕ್ಕಿಲ್ಲ ಅನ್ನೋದಷ್ಟು ಬಹಳ ಬೇಸರ ಕೂಡ ಇತ್ತು. ಅವರು 48,000ಕ್ಕಿಂತ ಜಾಸ್ತಿ ಹಾಡು ರೆಕಾರ್ಡ್ ಮಾಡಿಯೇ ಹಾಡಿದ್ದಾರೆ. ಅದಲ್ಲದೆ ಸ್ಟೇಜ್ ಕಾರ್ಯಕ್ರಮ ಅದು ಲೆಕ್ಕಕ್ಕೆ ನಿಲುಕದ್ದು. ಆಮೇಲೆ ಒಳ್ಳೊಳ್ಳೆ ಗಾಯಕರ ಜೊತೆಗೆ ಹಾಡಿದ್ರಲ್ವ, SP Balasubrahmanyam, doctor Rajkumar, ಆಮೇಲೆ PB Srinivas, ಮಲಯಾಳಮಲ್ಲಿ ಒಂದಷ್ಟು ಒಳ್ಳೊಳ್ಳೆ ಗಾಯಕರು, MG Sreekumar, ಮತ್ತು ಹೇಳಿದರೆ ಅದು ಮುಗಿಯದಂತಹ ಕತೆ. ಅಂತಂಥ ಒಳ್ಳೆ ಗಾಯಕರ ಜೊತೆ ಇವರದ್ದು ಹಾಡಿದ್ದೊಂದು ದೊಡ್ಡ ಪ್ಲಸ್ ಪಾಯಿಂಟ್. ಮತ್ತು 4 ಬಾರಿ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ, 31 ಬಾರಿ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೇರಳ ರಾಜ್ಯ ಪ್ರಶಸ್ತಿನೇ 14 ಬಾರಿ ಸಿಕ್ಕಿದೆ, ತೆಲುಗು, ತಮಿಳು ಮತ್ತು ಎಲ್ಲ ಭಾಷೆಯಲ್ಲಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಸಿಕ್ಕಿದೆ. ಇವರ ಒಂದು ಧ್ವನಿ ನೋಡಿ, ಒಂದು ಮೃದು ಭಾವುಕ ಧ್ವನಿ ಅಲ್ವಾ. ಯಾವುದೇ ಯಾರದೇ ಯಾವುದೇ ಅಭಿನಯಕ್ಕೆ, ಯಾವುದೇ ಭಾಷೆಯಲ್ಲಿ ಅಭಿನಯಕ್ಕೆ ಹೊಂದಿಕೊಳ್ಳುವಂತಹ ಸಾಂಗ್. ಈಗ ಹಾಸ್ಯ ಭರಿತ ಸೀನ್ ಇದ್ದರೆ ಅದರಲ್ಲಿ ಒಂದು ಸಾಂಗ್ ಇದ್ದರೆ ಅದಕ್ಕೂ ಸೂಟ್ ಆಗ್ತಾಯಿತ್ತು. ಹಾಗೆ ದುಃಖ ಭರಿತ ಹಾಡುಗಳಿಗೂ ಇವರ ಧ್ವನಿ ಸೂಟ್ ಆಗ್ತಾಯಿತ್ತು. ಪ್ರೇಮ, ಭಕ್ತಿ ಎಲ್ಲ ಹಾಡಿಗೂ ಜಾನಕಮ್ಮನ ಧ್ವನಿ ಒಂದು ವಿಶೇಷ ವಿಶಿಷ್ಟವಾಗಿತ್ತು. ಮಕ್ಕಳ ಹಾಡುಗಳವರು ಹಾಡಿದರೆ ಮತ್ತು ಅದು ಯಾರು, ನನಗೆ ತುಂಬ ವರ್ಷ ಆಗಿದೆ ಅದು ಜಾನಕಿಯಮ್ಮ ಹಾಡಿದ್ದು ಅಂತ ಗೊತ್ತಾಗಲಿಕ್ಕೆ. ಯಾಕಂದರೆ ಮಕ್ಕಳ ಹಾಡನ್ನು ಕೂಡ ಒಂದು ಮಗುವಿನ ಥರ ಹಾಡ್ತಾಯಿದ್ರು. ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ, ಬಲು ಇಷ್ಟ ನನಗೆ ನೀನು ಕತೆಯ ಹೇಳುವ ರೀತಿ. ಎಷ್ಟು ಚೆನ್ನಾಗಿ ಎಷ್ಟಂತ ತುಂಬ ಹಾಡುಗಳನ್ನು ಎಲ್ಲ ಭಾಷೆಯಲ್ಲಿ ಕೂಡ ಹಾಡಿದ್ದಾರೆ. ಇವರ ಪತಿ ಬಂದು ಈಶ್ವರನ್ ಅಂತ ಹೆಸರು. ಇವರು ಮಾಧ್ಯಮಗಳ ಎದುರೆಲ್ಲ ಜಾಸ್ತಿ ಬರ್ತಾ ಇರಲಿಲ್ಲ, ಮತ್ತು ಬೇಗ ಕಾಲವಾಗಿದ್ದಾರೆ. ಅದಕ್ಕಿಂತ ಮೊದಲು ಇವರೊಂದು ದೊಡ್ಡ ದೊಡ್ಡ ಬೊಟ್ಟೆ ನೋಡಿ ಪ್ಲಸ್ ಪಾಯಿಂಟ್. ಅನಂತರ ಅವರ ಪ್ಲಸ್ ಪಾಯಿಂಟ್ ನಗು, ಈ ದೊಡ್ಡ ಬೊಟ್ಟು ನಗು. ಇವರು ಹುಟ್ಟುವಾಗಲೇ ತಂದ್ರ ಅಂತ ಗೊತ್ತಿಲ್ಲ, ಆದರೆ ಪತಿ ಹೋದ್ಮೇಲೆ ಅವರು ಬೊಟ್ಟಿಂದ ಹಿಡಿದು ಕಿವಿಯೋಲೆ, ಕೈ ಬಳೆ ಎಲ್ಲವನ್ನು ಬಿಟ್ಟು ಸಾಧಾರಣವಾದ ಒಂದು ಸಿಂಪಲ್ ಸಾರಿ ಉಟ್ಟು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಿದ್ದು ಇವರದೊಂದು ವಿಶೇಷ. ಒಂದು ಅಡ್ಡ ನಾಮ, ಒಂದೆರಡು ನಾಮ ಬಿಟ್ಟರೆ ಇವರು ಯಾವುದೇ ಒಂದು ಅಲಂಕಾರ ಮಾಡ್ತಾ ಇರಲಿಲ್ಲ. ಅದು ಪತಿ ತೀರಿ ಹೋದ ನಂತರ ಇವರ ಜೀವನ ಶೈಲಿ ಹಾಗಿತ್ತು. ಹಾಗೆ ಇವರಿಗೆ ಒಬ್ಬರೇ ಒಬ್ಬ ಮಗ ಮುರಳಿ, ಅವರು ಕೂಡ ಈ ಸಂಗೀತ ಕ್ಷೇತ್ರದ ಹಿಂದೆಯೇ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ರೆಕಾರ್ಡ್ ಕಂಪನಿಗಳಲ್ಲಿದೆ, ಆದರೆ ಇವರು ಮಾಧ್ಯಮಗಳ ಮುಂದೆ ಬರೋದಿಲ್ಲ ಅಂತ ಅಷ್ಟೇ. ಆಮೇಲೆ ಈ ಒಂದು ರಂಗಕ್ಕೆ ಬರಲಿಕ್ಕೆ ತಾಯಿ ಯಾವುದೇ ಒಂದು ರಾಜಕೀಯವನ್ನು ಕೂಡ ಮಾಡಿಲ್ಲ. ಅವರ ಸ್ವಂತ ಪ್ರಯತ್ನದಿಂದಲೇ ಅವರು ಈ ಸಂಗೀತ ಕ್ಷೇತ್ರಕ್ಕೆ ಮಗನು ಕೂಡ ಬಂದಿರೋದು. ಹಾಗೆ ಇವರು ಹಾಡೋದು ಬಿಟ್ಟಿದ್ದು ಬಹಳಷ್ಟು ಎಲ್ರಿಗೂ ಕೂಡ ಬೇಸರ ಇದೆ. ಅವರು ಎಂತೆಲ್ಲ ಹಾಡು ಕೊಟ್ಟಿದ್ದಾರಲ್ವ, ಎಲ್ಲ ಭಾಷೆಯಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ನಮ್ಮ ಕನ್ನಡ ಬಗ್ಗೆ ಹೇಳ್ಬೋದಲ್ವ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ನಮಗೆ ನಾಚಿಕೆ ಆಗುತ್ತೆ ಅವರ ಹಾಡು ಹಾಡಲಿಕ್ಕೆ, ಯಾಕೆಂದರೆ ನಮ್ಮ ಧ್ವನಿ ಏನೋ ಅವರ ಧ್ವನಿಯನ್ನಲ್ವ. ನಗು ಎಂದಿದೆ ಮಂಜಿನ ಬಿಂದು, ಹೀಗೆ ಹತ್ತು ಹಲವು ಹಾಡುಗಳನ್ನು. ಅವರಿಗೆ ತುಂಬ ಆಸೆ ಇತ್ತಂತೆ ನಮ್ಮ ಕುಟುಂಬದ ಜೊತೆ ಅವರಿಗೆ ಸಮಯ ಕಳೀಲಿಕ್ಕೆ ಅಂತ ಒಂದು ಇದೇ ಬರಲಿಲ್ಲ. ಹಾಗಾಗಿ ಸ್ವಲ್ಪ ಶಾಂತವಾಗಿ ನಾನು ಸಮಯ ಕಳಿಬೇಕು. ಮತ್ತು ಇವಾಗ 87 ವಯಸ್ಸು ಕೂಡ ಆಯ್ತಲ್ವ, ಅವರು ಸಾಧಾರಣ 38ರಲ್ಲಿ ಹುಟ್ಟಿದ್ದು ಅಂತ ಅನಿಸುತ್ತೆ. 38 ಏಪ್ರಿಲ್ 23. ಅವರು ಗಾಯನ ಶುರು ಮಾಡಿದ್ದೇ 1957. ಎಷ್ಟು ವರ್ಷ ಹಾಡಿ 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 ಆ ಗಂಟಲು ಏನಾಗಿರ್ಬೋದು ಹೇಳಿ. ಅವರ ಧ್ವನಿ ಯಾವ ಕಾಲದಲ್ಲೂ ಅದು ಪ್ರಕಾಶಿಸುತ್ತಲೇ ಇತ್ತು, ಪ್ರಕಾಶಿಸುತ್ತಲೇ ಇತ್ತು. ಯಾಕೆಂದರೆ ನನಗೆ ಸ್ವಲ್ಪ ತಪ್ಪಿದೆ, ಸಾರಿ, ಕ್ಷಮೆ ಇರಲಿ. ಯಾಕೆಂದರೆ ಆ ಧ್ವನಿಗೆ ವಯಸ್ಸಾಗಿರಲಿಲ್ಲ, ಹಾಗಾಗಿ ಅದಕ್ಕೆ ಎಂದಿಗೂ ಆ ವಯಸ್ಸಿಗೆ ಯಾವುದೇ ಒಂದು ಡ್ಯಾಮೇಜ್ ಆಗಿಲ್ಲ. ಅವರು ತಾನಾಗಿ ಬಿಟ್ಟು ಹೋಗಿರೋದು. ಮತ್ತು ಅವರು ಸಾಮಾನ್ಯವಾಗಿ ಎಷ್ಟು ವರ್ಷ ನಿರಂತರವಾಗಿ, ಒಂದು ಸಣ್ಣ ಮಾತಲ್ಲ ಅಲ್ವ, ಒಂದು ಹಾಡನ್ನು ಹಾಡಬೇಕಂದ್ರೆ ಅದರ ಹಿಂದೆ ಪ್ರಯತ್ನಗಳು ಎಷ್ಟು ಬೇಕು, ಬೇರೆ ಬೇರೆ ಭಾಷೆಗಳ ಹಾಡುಗಳನ್ನು ಹಾಡಲಿಕ್ಕೆ ಕಲಿಬೇಕು, ನಂತರ ರಿಹರ್ಸಲ್ ಮಾಡಬೇಕು. ಅವತ್ತಿನ ಸಂಗೀತ ನಿರ್ದೇಶಕರ, ಸಂಗೀತ ಸಂಯೋಜಕರೆಲ್ಲ ಬಹಳ ಸ್ಟ್ರಿಕ್ಟಾಗಿದ್ರಲ್ಲ ಇವತ್ತಿನ ಕಾಲದ ಹಾಗೆಲ್ಲ. ಇವತ್ತೇನೋ ತಪ್ಪು ಬಂದರೆ ಟೆಕ್ನಿಕಲಾಗಿ ಅದನ್ನು ಸರಿಪಡಿಸ್ಬೋದು, ಅವತ್ತು ಹಾಗಿರಲಿಲ್ಲ. ಹಾಗಾಗಿ ಅವರು ಬಹಳಷ್ಟು ಏನು ಹೇಳೋದು, ತುಂಬ ಕಷ್ಟಪಟ್ಟು ಹಾಡ್ತಾಯಿದ್ರು, ಅಷ್ಟೇ ಚೆನ್ನಾಗಿ ಹಾಡ್ತಾಯಿದ್ರು. ಯಾವ ಭಾಷೆಯಲ್ಲಿ ಯಾವ ಹಾಡುಗಳು ಅವರಿಗೆ ಸಿಕ್ಕಿಲ್ಲ. ನನ್ನ ಹತ್ರ ದೇವರೇನಾದ್ರು ಪ್ರತ್ಯಕ್ಷವಾಗಿ ಬಂದರೆ ಯಾರ ಥರ ನೀವು ನೆಕ್ಸ್ಟ್ ಜನ್ಮ ಬೇಕಂದರೆ ಒಂದೊಳ್ಳೆ ಗಾಯಕಿ ಥರ. ಅದಕ್ಕೆ ಅವರ ಇವರ ಹೆಸರು ಅಂತ ಹೇಳಲಿಕ್ಕಾಗಲ್ಲ. ನಮ್ಮ ಹಿನ್ನೆಲೆ ಗಾಯಕಿಯರು ಆವತ್ತಿಂದ ಇವತ್ತಿನವರೆಗೆ ಎಲ್ಲರೂ ಕೂಡ ಬಹಳ ಚೆನ್ನಾಗಿ ನಮ್ಮ ಇಡೀ ಭಾರತ ಚಿತ್ರರಂಗದ ಗಾಯಕಿಯರೇ ಬಹಳಷ್ಟು ಚೆನ್ನಾಗಿ ಹಾಡ್ತಾರೆ. ಹಾಗಾಗಿ ಅವರ ಇವರ ಹೆಸರನ್ನು ಹೇಳೋದು ನಮ್ಮದೊಂದು ತಪ್ಪಾಗುತ್ತೆ. ಇವರದ್ದು ಇನ್ನೊಂದು ಹೇಳಬೇಕಂದ್ರೆ, ಇವರಿಗೆ ಇವರ ಶಬ್ದವನ್ನು ಯಾರು ಇಮಿಟೇಟ್ ಮಾಡೋದು ಇಷ್ಟ ಆಗಿರಲಿಲ್ಲ. ಅದಕ್ಕೊಂದು ವಿಷಯಕ್ಕೆ ಮಾತ್ರ ಇವರು ಕೋಪ ಮಾಡ್ತಾಯಿದ್ರು. ಯಾಕಂದರೆ ಮಲಯಾಳಮಲ್ಲಿ ಒಬ್ಬರು ಗಾಯಕಿದ್ದಾರೆ, ಫೇಮಸ್ ಅವರು, ತುಂಬ ಫೇಮಸ್ ಅಲ್ಲ. ಆದರೆ ಸೇಮ್ ಕಣ್ಣು ಮುಚ್ಚಿ ನೋಡಿದರೆ ನಮ್ಮ ಜಾನಕಮ್ಮ ಯಾರು, ಅವ್ರು ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಅವರಿಗೆ ಸಿಟ್ಟು ಬರ್ತಾಯಿತ್ತು, ನನ್ನ ಹಾಡನ್ನು ಇಮಿಟೇಟ್ ಮಾಡಬಾರ್ದು, ನನ್ನ ವಾಯ್ಸನ್ನು ಅಂತ. ಆಗ ಅವರು ಹೇಳಿದರು, ಇಲ್ಲ ನನಗಿದು ಹುಟ್ಟಿನಿಂದಲೇ ಬಂದ ವಾಯ್ಸ್. ಅದಕ್ಕೆ ಪಾಪ ಅವರಿಗೆ ಸ್ವಲ್ಪ ಅವಕಾಶಗಳು ಕಡಿಮೆ ಕೂಡ ಆಯಿತು. ಅವರು ಮತ್ತೆ ಇವರಿಗೆ ನಮ್ಮ ಜಾನಕಮ್ಮನಿಗೆ ಬೇಸರ ಆಗುತ್ತೆ ಅಂತ ತುಂಬ ಸ್ಟೇಜ್ ಕಾರ್ಯಕ್ರಮಗಳನ್ನೆಲ್ಲ ಕೊಡ್ತಾ ಇರಲಿಲ್ಲ. ಅವರಿಗಂದ್ರೆ ಹುಟ್ಟಿನಿಂದಲೇ ಬಂದ ಅದೊಂದು ಶಬ್ದ, ಅದಕ್ಕೆ ಏನು ಮಾಡಲಿಕ್ಕೆ ಆಗಲ್ಲಲ್ವ. ಹಾಗಾಗಿ ನಮ್ಮ ಜಾನಕಮ್ಮನ ಕತೆ ಹೀಗಿತ್ತು. ಇವರ ಒಂದು ಏನು ಹೇಳೋದು, ಸಂಗೀತ ಲೋಕಕ್ಕೆ ನಮ್ಮ ಅಮೂಲ್ಯವಾದ ಕೊಡುಗೆ ನೀಡಿದ ಭಾವಗಾನದ ರಾಣಿ ಅಲ್ವ. ಇವರಿಗೆ ಕೋಗಿಲೆ ಧ್ವನಿ ಅಂತ ಹೆಸರಿದೆ, ನಾನಾ ಬಿರುದುಗಳು ಕೂಡ ಇದೆ. ಹಾಗಾಗಿ ನಮ್ಮ ಜಾನಕಮ್ಮನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಅದು ಮುಗಿಯದಂತಹ ಒಂದು ದೊಡ್ಡ ದಂತಕಥೆ ಅಲ್ವ. ಹಾಗಾಗಿ ಎಲ್ಲ ಕಾಲಕ್ಕೆ ಮೀರಿದ ಧ್ವನಿ, ಎಲ್ಲರ ಮನಸ್ಸಲ್ಲಿ ಸದಾ ಅವರು ಜೀವಿಸ್ತಾನೇ ಇರ್ತಾರೆ ಹೃದಯದಲ್ಲಿ. ಇಷ್ಟು ಪುಟ್ಟ ಮಕ್ಕಳು ಇವತ್ತು ಸ್ಟೇಜ್ ಕಾರ್ಯಕ್ರಮಕ್ಕೆ ಬಂದವರ ಹಾಡನ್ನು ಎಷ್ಟು ಚೆನ್ನಾಗಿ ಹಾಡ್ತಾರಲ್ವ. ಹಾಗೆ ನಿಮಗೆ ಅವರ ಇಷ್ಟವಾದ ಹಾಡುಗಳು ಯಾವುದು, ಯಾವ ಭಾಷೆಯದ್ದು, ಈ ಸ್ಯಾಡ್ ಸಾಂಗ ಅಥವಾ ಹಾಸ್ಯ ಸಾಂಗ್ ಎಲ್ಲ ಹೇಳಿ, ಮಕ್ಕಳ ರೀತಿಯಲ್ಲಿ ಹಾಡಿದ ಸಾಂಗ ಎಲ್ಲ ನನಗೆ ಕಮೆಂಟ್ ಮಾಡಿ. ಹಾಗೆ ಇಂತಹ ಒಂದು ಸುಂದರ ಸಂಗೀತದ ಕತೆ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋಗೆ ನೀವು ಲೈಕ್ ಕೊಡಬೇಕು, ಕಮೆಂಟ್ ಕೊಡಬೇಕು, ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ನಾನೆಲ್ಲ ಗಾಯಕರ ಬಗ್ಗೆ ಇಲ್ಲಿ ವಿಡಿಯೋ ಮಾಡ್ತೀನಿ, ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ಇಲ್ಲಿ ಏನೊಂದು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ನನ್ನ ಈ ವಿಡಿಯೋದಲ್ಲಿ ಕಲಾವಿದರ ಬಗ್ಗೆ, ಸಂಗೀತ ಒಳ್ಳೊಳ್ಳೆ ಹಾಡುಗಳನ್ನು ಹಾಡಿದ ಗಾಯಕಿ ಗಾಯಕರ ಬಗ್ಗೆ, ಇವರಿಗೆ ಇನ್ನೇನು ಹೇಳೋದು, ಇಂಥವರ ಬಗ್ಗೆ ಎಲ್ಲ ನನ್ನ ವಿಡಿಯೋ ಇರುತ್ತೆ. ಹಾಗೆ ಇದು ನಮ್ಮ ಜಾನಕಿ ಅಮ್ಮನ ಮಧುರ ಗಾನದ ಸಂಕ್ಷಿಪ್ತ ಕತೆ ಅಲ್ವಾ. ಹಾಡುಗಳು ಕಾಲ ಬದಲಾಗಿದ್ರೂ ನಮ್ಮ ಮನಸ್ಸಲ್ಲಿ ಅದು ಶಾಶ್ವತ ಆಗಿರುತ್ತೆ. ಇವತ್ತಿನ ಪೀಳಿಗೆ ಇವತ್ತಿನ ಹಾಡು ಇಷ್ಟ ಆದ್ರೂ ಜಾನಕಮ್ಮನ ಹಾಡುಗಳನ್ನು ಇಷ್ಟಪಡ್ತಾಯಿದ್ರು. ಹಾಗೆ ನನ್ನ ಈ ವಿಡಿಯೋ ಇಲ್ಲಿಗೆ ನಾನು ಕೊನೆಗೊಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನಗೆ ತಪ್ಪಿದರೆ ತಿದ್ದಬೇಕು, ನನ್ನ ತಪ್ಪೇನಾದರೂ ಇದ್ದರೆ ನೀವು ಹೇಳಬೇಕು. ಇಲ್ಲಿ ಸಂಗೀತ ಪ್ರೇಮಿಗಳು ಲಕ್ಷಾಂತರ ಮಂದಿ ಇದ್ದಾರಲ್ವ, ಅವರ ನಾವು ಮಾತಾಡುವಾಗ ಏನಾದರೂ ತಪ್ಪಾಯಿತು ಅಥವಾ ಏನಾದರೂ ಗೊತ್ತಿಲ್ಲದೆ ಏನೋ ತಪ್ಪು ಮಾತಾಡಿದರೂ ಕೂಡ ಕ್ಷಮೆ ಇರಲಿ. ನಿಮ್ಮೆಲ್ಲರ ಪ್ರೀತಿ ಇಲ್ಲದೆ ನನಗೆ ಈ ಚಾನಲಲ್ಲಿ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಎಲ್ರಿಗೂ tata, bye, see you, take care.